ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ Sri Ambha bhavani ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಭಾದ್ರಪದ ಮಾಸೆ ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ಯಾರಾದರೂ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋವನ್ನು ಈ ಕೂಡಲೇ ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿರ್ತದೆ. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಮಿತ್ರರೇ, ಕೃತಿಕಾ ನಕ್ಷತ್ರದ 2, 3, 4ನೇ ಪಾದಗಳು, ರೋಹಿಣಿ ನಕ್ಷತ್ರದ 1, 2, 3, 4ನೇ ಪಾದಗಳು ಹಾಗೂ ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ವೃಷಭ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ 9 ನಕ್ಷತ್ರ ಪಾದಗಳಿಗೆ ಸಂಬಂಧಿಸಿದ ಫಲಗಳನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ವಿದ್ಯಾರ್ಥಿಗಳಿಗೆ, ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಉದ್ಯೋಗದಲ್ಲಿರುವವರಿಗೆ, ಹಾಗೆ ಆರೋಗ್ಯ ವಿಚಾರ, ಕುಟುಂಬ ವಿಚಾರ, ವಿವಾಹ ಸಂಬಂಧಿತ ವಿಚಾರಗಳನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಗ್ರಹಗಳ ಒಂದು ಗೋಚಾರ ಸ್ಥಿತಿಯನ್ನು ನೋಡೋದಾದರೆ ಈ ತಿಂಗಳು 2 ರಾಶಿಗಳಲ್ಲಿ ಸ್ಥಿತಿಯನ್ನು ಹೊಂದಲಿದ್ದಾರೆ. ಸೆಪ್ಟೆಂಬರ್ 13ರವರೆಗೆ ಶುಕ್ರನು ಕರ್ಕಾಟಕದಲ್ಲಿದ್ದು 14 ಸೆಪ್ಟೆಂಬರ್ಗೆ 4ನೇ ಸ್ಥಾನವಾದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ದ್ವಿತೀಯ ಪಂಚಮಾಧಿಪತಿ ಬುಧ 2 ರಾಶಿಗಳಲ್ಲಿ ಸ್ಥಿತಿಯನ್ನು ಹೊಂದಲಿದ್ದಾರೆ. 13 ಸೆಪ್ಟೆಂಬರ್ವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ತನ್ನ ಸ್ವಂತ ಕ್ಷೇತ್ರವಾದಂತಹ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆ ರವಿಗ್ರಹ 16ರವರೆಗೆ ತನ್ನ ಸ್ವಂತ ಮನೆಯಾದ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅಷ್ಟಮ ಲಾಭಾಧಿಪತಿಯಾದಂತಹ ಗುರುವು ಎರಡನೇ ಸ್ಥಾನ ಧನಸ್ಥಾನವಾದ ಮಿಥುನ ರಾಶಿಯಲ್ಲಿರ್ತಾರೆ. ಶನಿಗ್ರಹ ಮೀನರಾಶಿಯಲ್ಲಿ ವಕ್ರ ಸಂಚಾರದಿಂದಿರ್ತಾರೆ. ರಾಹು ವೃಷಭ ರಾಶಿಗೆ ದಶಮ ಸ್ಥಾನವಾದ ಕುಂಭರಾಶಿಯಲ್ಲಿ, ಹಾಗೆ ಕೇತು ಚತುರ್ಥ ಸ್ಥಾನದಲ್ಲಿ, ಹಾಗೆ ಸಪ್ತಮಾಧಿಪತಿ ಕುಜ 12 ಸೆಪ್ಟೆಂಬರ್ವರೆಗೆ ಕನ್ಯಾ ರಾಶಿಯಲ್ಲಿದ್ದು 13 ಸೆಪ್ಟೆಂಬರ್ನಿಂದ ಆರನೇ ಸ್ಥಾನವಾದ ತುಲಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಸೆಪ್ಟೆಂಬರ್ ತಿಂಗಳ ಗ್ರಹಸ್ಥಿತಿಯಾಗಿರ್ತದೆ. ವೀಕ್ಷಕರೇ, ಈ ಗ್ರಹಗಳ ಗೋಚಾರ ಸ್ಥಿತಿಯಿಂದಲೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳು ಮುಖ್ಯವಾಗಿ ವೃಷಭ ರಾಶಿಯ ಬಿಸ್ನೆಸ್ ಫೀಲ್ಡ್ ಅಂದರೆ ವ್ಯಾಪಾರಸ್ಥರಿಗೆ ಹೇಗಿದೆ ಅಂದರೆ, ರವಿ ಮತ್ತು ಬುಧ ನಾಲ್ಕನೇ ಸ್ಥಾನದಲ್ಲಿರೋದ್ರಿಂದ ಬಂಡವಾಳದ ಲಾಭಗಳನ್ನು ಕಾಣಲಿದ್ದೀರಿ. ಅಂದರೆ ಕುಜ ಆರನೇ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿನ ಹೆಚ್ಚಿನ ಇನ್ವೆಸ್ಟ್ ಮಾಡಬೇಕಾಗಬಹುದು. ಆದರೆ ಆ ಇನ್ವೆಸ್ಟ್ಮೆಂಟ್ಗೆ ತಕ್ಕಂತೆ ಲಾಭಾಂಶವನ್ನು ಸಹ ಪಡೆಯಲಿದ್ದೀರಿ. ಸೆಪ್ಟೆಂಬರ್ 15ರವರೆಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ಪಡೆಯಲಿದ್ದೀರಿ. 15ರ ನಂತರ ಸ್ವಲ್ಪ ನೀವೇ ಹೆಚ್ಚಿನ ಒಂದು ಇನ್ವೆಸ್ಟನ್ನು ಮಾಡಬೇಕಾಗಬಹುದು. ಕುಜನು ಆರನೇ ಸ್ಥಾನದಿಂದ ಏಳನೇ ಸ್ಥಾನಕ್ಕೆ ಪ್ರವೇಶಿಸಿದ ನಂತರ ಅಂದರೆ ಅಕ್ಟೋಬರ್ನಲ್ಲಿಯೂ ಸಹ ಹೆಚ್ಚಿನ ಲಾಭದಿಂದ ಕೂಡಿರ್ತಕ್ಕಂತಹ ಒಂದು ವ್ಯವಹಾರಿಕ ಸ್ಥಿತಿಯನ್ನು ಕಾಣಬಹುದು. ಆದರೆ ಸೆಪ್ಟೆಂಬರ್ 13ರ ನಂತರ ನಿಮ್ಮ ವ್ಯಾಪಾರದಲ್ಲಿರ್ತಕ್ಕಂತಹ ನಿಮ್ಮ ಪಾರ್ಟ್ನರು ಅಥವಾ ಗ್ರಾಹಕರೊಂದಿಗೆ ಸ್ವಲ್ಪ ಜಾಗರೂಕರಾಗಿ ವ್ಯವಹಾರವನ್ನು ಮಾಡಿ. ವೃಷಭ ರಾಶಿಯವರ ಪ್ರೇಮ ವಿಚಾರವೆಂದರೆ ಪಂಚಮಾಧಿಪತಿ ಬುಧನು ಪಂಚಮ ಸ್ಥಾನಕ್ಕೆ ಅಂದರೆ ಸೆಪ್ಟೆಂಬರ್ 14ರಂದು ಪ್ರವೇಶವನ್ನು ಮಾಡಲಿದ್ದಾರೆ. ಬಹಳ ಅದ್ಭುತವಾಗಿದೆ. ಪ್ರೇಮ ಪ್ರೀತಿ ವಿಚಾರವು ಯಾವುದೇ ಸ್ಟ್ರೆಸ್ ಇಲ್ಲದೆ ಸಂತೋಷದಿಂದ ಕೂಡಿರುತ್ತೆ. ಪ್ರೀತಿ ಸಂಬಂಧಗಳು ಅಥವಾ ದಂಪತಿಗಳ ನಡುವೆ ಒಳ್ಳೆಯ ಅನ್ಯೂನ್ಯತೆ, ಬಾಂಡಿಂಗ್ ಬೆಳೀತದೆ. ಇಬ್ಬರ ನಡುವೆ ಒಳ್ಳೆಯ ಹೊಂದಾಣಿಕೆಯನ್ನು ಕಾಣಬಹುದು. ಸೆಪ್ಟೆಂಬರ್ 14ರವರೆಗೆ ಸುಖಮಯ ಜೀವನವನ್ನು ಕಾಣಲಿದ್ದೀರಿ. ಸೆಪ್ಟೆಂಬರ್ ಎರಡನೇ ವಾರದ ನಂತರ ದಂಪತಿಗಳ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಬಾಳ ಸಂಗಾತಿಗೆ ಸ್ವಲ್ಪ ಮಟ್ಟಿನ ಅನಾರೋಗ್ಯ ಸಮಸ್ಯೆ ಕಾಡಬಹುದು. ಅಥವಾ ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿ ಉದ್ಯೋಗ ಅಥವಾ ವ್ಯಾಪಾರ ನಿಮಿತ್ತ ಸ್ವಲ್ಪ ಕಾಲ ನಿಮ್ಮಿಂದ ದೂರ ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಸೆಪ್ಟೆಂಬರ್ನಲ್ಲಿ ಚತುರ್ಥ ಸ್ಥಾನವೆಂದರೆ ಒಂದು ಹೈಯರ್ ಎಜುಕೇಷನ್ ಅಂದರೆ ಡಿಗ್ರಿ, PG study ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು.
ಈ ಆಸಕ್ತಿಕರ ವಿಷಯಗಳಲ್ಲಿ ಅಂದರೆ ಒಂದು ಗಮ್ಯಸ್ಥಾನ ಪಡೆಯೋದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತೀರಿ. ವಿದ್ಯೆಯಲ್ಲಿ ಆಸಕ್ತಿ, ಏಕಾಗ್ರತೆ ಹೆಚ್ಚಾಗ್ತದೆ. ಶುಕ್ರ 3 ಮತ್ತು 4ನೇ ಸ್ಥಾನದಲ್ಲಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ವಿಜಯವನ್ನು ಸಾಧಿಸ್ತೀರಿ. ಆದರೆ 13 ಸೆಪ್ಟೆಂಬರ್ ನಂತರ ಕುಜ 6ನೇ ಸ್ಥಾನಕ್ಕೆ ಪ್ರವೇಶಿಸೋದ್ರಿಂದ ಸ್ವಲ್ಪ ಮಟ್ಟಿನ ಅಹಂಕಾರ ಅಂದರೆ ಒಂದು ಓವರ್ ಕಾನ್ಫಿಡೆನ್ಸು ಬೆಳೀತಕ್ಕಂತಹ ಅವಕಾಶಗಳಿವೆ. ಈ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಇಲ್ಲವಾದಲ್ಲಿ ಸ್ನೇಹಿತರಿಂದ ಅಥವಾ ನಿಮ್ಮ ಆತ್ಮೀಯರಿಂದ ಸ್ವಲ್ಪ ಮಟ್ಟಿಗೆ ನೀವು ದೂರ ಆಗುವಂತಹ ಅವಕಾಶಗಳಿದೆ. ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ವೃಷಭ ರಾಶಿಯ ಉದ್ಯೋಗಸ್ಥರಿಗೆ, ಅದರಲ್ಲೂ ಎಸ್ಪೆಷಲಿ ಗೌರ್ನಮೆಂಟ್ ಸೆಕ್ಟರ್ನಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಂತರ್ಗತ ಘರ್ಷಣೆಗಳಿರ್ತವೆ. ನಿಮ್ಮ ಕಚೇರಿ ಆಗಿರಬಹುದು ಅಥವಾ ನಿಮ್ಮ ಟೀಮ್ನಲ್ಲಾಗಲಿ ಒಂದು ರೀತಿಯ ಫೀಲಿಂಗ್ಸ್ ಅಂದರೆ ಅನ್ಕಂಫರ್ಟಬಲ್, ಹಾಗೆ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಉದ್ಯೋಗದಲ್ಲಿ ಹೆಚ್ಚಿನ ಒತ್ತಡ ಕಾಣಬಹುದು. ಸ್ವಲ್ಪ ಹಾರ್ಡ್ ವರ್ಕ್ ಸಹ ಮಾಡಬೇಕಾಗಿ ಬರ್ತದೆ. ಹೆಚ್ಚಾಗಿ ಸಮಸ್ಯೆ ಏನು ಇಲ್ಲವಾದರೂ ಸಹ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ನಿಂದ ಕೂಡಿರ್ತಕ್ಕಂತಹ ವಾತಾವರಣವನ್ನು ನಿಮ್ಮ ಉದ್ಯೋಗದಲ್ಲಿ ಕಾಣಲಿದ್ದೀರಿ. ಹಾಗೆ ವೃಷಭ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗಗಳು ಬಹಳ ಬಲವಾಗಿದೆ ಅಂತ ಹೇಳ್ಬೋದು. ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಈ ಸೆಪ್ಟೆಂಬರ್ನಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿವೆ. ಕೆಲವರಿಗೆ ವಿದೇಶದಲ್ಲಿ ಉದ್ಯೋಗ ಮಾಡ್ತಕ್ಕಂತಹ ಸಲುವಾಗಿ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಸನ್ನಿವೇಶಗಳು ಕಾಣಬಹುದು. ಹಾಗೆ ವೃಷಭ ರಾಶಿ ಮತ್ತು ವೃಷಭ ಲಗ್ನದ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ನಾಲ್ಕನೇ ಸ್ಥಾನ ಅಂದರೆ ಪಬ್ಲಿಕ್, ನಾಲ್ಕನೇ ಸ್ಥಾನದ ಅಧಿಪತಿ ನಾಲ್ಕರಲ್ಲೇ ಇದ್ದಾರೆ. ಬುಧನೂ ಸಹ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ನಂತರ ರವಿ ಬುಧರಿಬ್ಬರು ಐದನೇ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಸೊ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೆಸರು, ಗೌರವ ಮತ್ತು ಜನರಲ್ಲಿ ಗುರುತಿಸಿಕೊಳ್ತಕ್ಕಂತಹ ಒಂದು ಅದ್ಭುತ ಸಮಯವಂತಾನೆ ಹೇಳಬಹುದು. ಹಾಗೆ ಕುಜ ಆರನೇ ಸ್ಥಾನದಲ್ಲಿರೋದ್ರಿಂದ ವೃಷಭ ರಾಶಿಯವರು ಹಾಗೆ ವೃಷಭ ರಾಶಿಯ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಶತ್ರುಗಳಿಂದ ವಿಜಯವನ್ನು ಸಾಧಿಸಲಿದ್ದೀರಿ. ಸೊ ಹಾಗಾಗಿ ಈ ತಿಂಗಳು ಪೊಲಿಟಿಕಲ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂತಹ ಸಮಯ ಅಂತಲೇ ಹೇಳಬಹುದು. ಹಾಗೆ ಕೋರ್ಟ್ ಕೇಸ್ಗೆ ಸಂಬಂಧಿಸಿದ ವಿಚಾರಗಳೆಂದರೆ ಬುಧ ಐದನೇ ಸ್ಥಾನದಲ್ಲಿದ್ದಾರೆ. ನ್ಯಾಯ ನಿಮ್ಮ ಪರವಾಗಿರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಅಧಿಕಾರಿಗಳು ಮತ್ತು ನ್ಯಾಯಯುತ ವ್ಯಕ್ತಿಗಳ ಸಹಕಾರದಿಂದ ನಿಮ್ಮ ವಿಚಾರ ಅಥವಾ ನಿಮ್ಮ ಒಂದು ವಿಷಯ ಕೇಸ್ಗಳಲ್ಲಿ ಜಯ ಸಾಧಿಸ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಅದೇ ರೀತಿ ಗುರುಗ್ರಹವು ಎರಡನೇ ಸ್ಥಾನದಲ್ಲಿರೋದ್ರಿಂದ ಯಾವುದಾದ್ರೂ ಒಂದು ಲಾಂಗ್ ಟರ್ಮ್ನಿಂದ ಬಗೆಹರಿದೇ ಇರತಕ್ಕಂತಹ ವಿಚಾರಗಳು, ಆ ಸಮಸ್ಯೆಗಳೆಲ್ಲವೂ ಸಹ ಕ್ಲಿಯರ್ ಅಂದರೆ ಸಾಲ್ವ್ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿದೆ ಈ ಸಮಯದಲ್ಲಿ. ಇನ್ನುಳಿದಂತೆ ವೃಷಭ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಈ ಸಮಯ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಗೋಚಾರವಾಗ್ತಾ ಇಲ್ಲ. ಆದರೂ ಸಹ ಚರ್ಮ ವ್ಯಾಧಿಗಳು ಯಾವುದಾದ್ರೂ ಕಂಡಲ್ಲಿ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡೋದು ಸೂಕ್ತ.
ವೃಷಭ ರಾಶಿಯವರ ಆರ್ಥಿಕ ವಿಚಾರವೆಂದರೆ ಈ ಸಮಯ ಗ್ರಹಗಳ ಅನುಕೂಲದಿಂದ ಆರ್ಥಿಕವಾಗಿ ಸಾಕಷ್ಟು ಅನುಕೂಲವನ್ನು ಕಾಣಲಿದ್ದೀರಿ. ನೀವು ಊಹಿಸದೇ ಇರತಕ್ಕಂತಹ ಧನ ಅಂದರೆ ಆಕಸ್ಮಿಕವಾಗಿ ಧನಪ್ರಾಪ್ತಿಯನ್ನು ಪಡೆಯಲಿದ್ದೀರಿ. ಗುರುಗ್ರಹ ಎರಡನೇ ಸ್ಥಾನದಲ್ಲಿರೋದ್ರಿಂದ ಧನ ಸ್ಥಾನಾಧಿಪತಿ ಗುರುವಿನ ಬಲದಿಂದ ಆರ್ಥಿಕವಾಗಿ ಸಾಕಷ್ಟು ಏಳಿಗೆಯನ್ನು ಕಾಣಲಿದ್ದೀರಿ. ವೃಷಭ ರಾಶಿಯ ವಧುವರರ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ತಿಂಗಳು ಶುಭ ಸಮಯ. ಈ ತಿಂಗಳು 2 ಮತ್ತು 3ನೇ ವಾರಗಳಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ವೀಕ್ಷಕರೇ, ಇವೆಲ್ಲವೂ ಗ್ರಹಗಳ ಗೋಚಾರ ಸ್ಥಿತಿಯಿಂದ ಹೇಳ್ತಕ್ಕಂತಹ ಫಲಗಳಾಗಿರ್ತವೆ. ತಾವು ಇದರೊಂದಿಗೆ ನಿಮ್ಮ ಒಂದು ವ್ಯಕ್ತಿಗತ ಜಾತಕವನ್ನು ಒಮ್ಮೆ ಪರಿಶೀಲಿಸಿಕೊಳ್ಬೇಕು. ನಿಮ್ಮ ವ್ಯಕ್ತಿಗತ ಜಾತಕದಿಂದ ನಿಮ್ಮ ಒಂದು ಲಗ್ನ, ದಶ, ಅಂತರ್ದಶಗಳಿಂದ ನಿಮ್ಮ ಜೀವನದ ಸಂಪೂರ್ಣ ಫಲಗಳನ್ನು ತಿಳಿಸ್ಕೊಳ್ಬಹುದು. ಈ ಸೆಪ್ಟೆಂಬರ್ ತಿಂಗಳು ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ 5, ಅದೃಷ್ಟದ ವರ್ಣ ಬಿಳಿ, ಹಾಗೆ ಅದೃಷ್ಟದ ವಾರ ಬುಧವಾರ. ಸ್ನೇಹಿತರೆ, ವೃಷಭ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.